ಹುನಗುಂದ ಪಟ್ಟಣದ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಗಳಲ್ಲೊಂದಾದ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ಬ್ಯಾಂಕಿನ 5 ವರ್ಷಗಳ ಅವಧಿಗೆ ನಿರ್ದೇಶಕ ಮಂಡಳಿಯ ಚುನಾವಣೆ ಇದೇ ದಿನಾಂಕ 19ರಂದು ಜರುಗಲಿದ್ದು, ದಿನಾಂಕ ಜನವರಿ 8ರ ಬುಧವಾರದಂದು ಮಧ್ಯಾಹ್ನ 12 ಗಂಟೆಗೆ ಸಾಮಾನ್ಯ ಕ್ಷೇತ್ರ ಅಭ್ಯರ್ಥಿಯಾಗಿ ಶ್ರೀಚಂದ್ರಶೇಖರ ಮಹಾಂತಪ್ಪ ಕಾಮಾ ಅವರು ನಾಮಪತ್ರ ಸಲ್ಲಿಸಿದರು. ಶ್ರೀಯುತರು 1983ರಲ್ಲಿ ಕಿರಿಯ ಸಹಾಯಕರಾಗಿ ನೇಮಕಗೊಂಡು ಬ್ಯಾಂಕಿನ ಬೇರೆ ಬೇರೆ ಶಾಖೆಗಳಲ್ಲಿ ಸೇವೆ ಸಲ್ಲಿಸಿ 2019ರಲ್ಲಿ ಸ್ಥಳೀಯ ಕಚೇರಿಯ ಪ್ರಧಾನ ವ್ಯವಸ್ಥಾಪಕರಾಗಿ 4 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ದಿನಾಂಕ 31/5/2023ರಲ್ಲಿ ನಿವೃತ್ತಿ ಹೊಂದಿದರು. ಕ್ರಿಯಾಶೀಲ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಶ್ರೀ ಚಂದ್ರಶೇಖರ ಕಾಮಾ ಅವರು 40 ವರ್ಷಗಳವರೆಗೆ ಸುದೀರ್ಘ ಸೇವೆ ಸಲ್ಲಿಸಿ ಸದ್ಯ ಶ್ರೀ ವಿಜಯ ಮಹಾಂತೇಶ ಸಹಕಾರಿ ನಿಯಮಿತ ಹುನಗುಂದದ ನಿರ್ದೇಶಕ ಮಂಡಳಿಯ ಚುನಾವಣೆಗೆ ಸಾಮಾನ್ಯ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದಾರೆ. ಮತದಾರ ಬಂಧುಗಳು ತಮ್ಮ ಅಮೂಲ್ಯವಾದ ಮತನೀಡಿ ತಮ್ಮನ್ನು ಬೆಂಬಲಿಸುವಂತೆ ವಿನಂತಿಸಿಕೊಂಡರು. ನಾಮಪತ್ರ ಸಲ್ಲಿಸಲು ಕಾಲ್ನಡಿಗೆ ಮೂಲಕ ಹಿರಿಯರು, ಹಿತೈಷಿಗಳು ಹಾಗೂ ಅಪಾರ ಅಭಿಮಾನಿಗಳ ಜೊತೆ ಮತಯಾಚನೆ ಮಾಡುತ್ತಾ ವಿಜಯ ಮಹಾಂತೇಶ ವೃತ್ತದಲ್ಲಿನ ಮಹಾಂತ ಶ್ರೀಗಳ ಮೂರ್ತಿಗೆ ಹೂಮಾಲೆ ಹಾಕಿ ನಂತರ ಅಪಾರ ಅಭಿಮಾನಿಗಳ ಸಮ್ಮುಖದಲ್ಲಿ ನಾಮಪತ್ರ ಸಲ್ಲಿಸಿದರು. Honnadhwani Kannada news Hungund.
ಪ್ರತಿಷ್ಠಿತ ವಿಜಯ ಮಹಾಂತೇಶ್ ಬ್ಯಾಂಕಿನ ಮುಂದಿನ 5 ವರ್ಷಕ್ಕಾಗಿ ಚುನಾವಣೆ ನಡೆಯುತ್ತಿದ್ದು, ಅದರ ಸಾಮಾನ್ಯ ಅಭ್ಯರ್ಥಿಯಾಗಿ ನಾನಿಂದು ನಾಮಪತ್ರ ಸಲ್ಲಿಸುತ್ತೇನೆ. ನನ್ನ ಹೆಸರು ಚಂದ್ರಶೇಖರ ಮಹಾಂತಪ್ಪ ಕಾಮ ಅಂತ. ನಾವು ಇಂದು ಅಪಾರ ಬೆಂಬಲದೊಂದಿಗೆ ನಾನು ನಾಮಿನೇಷನ್ ಫಾರ್ಮ್ ಸಲ್ಲಿಸಿದ್ದೇನೆ. ಇದೇ ರೀತಿ ಮುಂದೆ ನನ್ನ ಗೆಲುವಿಗಾಗಿ ತಾವೆಲ್ಲರೂ ಶ್ರಮ ವಹಿಸ್ತೀರ ಅಂತ ತಿಳ್ಕೊಂಡು ಆಶಿಸ್ತಾ ತಮ್ಮೆಲ್ಲರಿಗೂ ಬಂದು ಸಹಕರಿಸಿದ್ದಕ್ಕೆ ಧನ್ಯವಾದಗಳು ಹಾಗೂ ಮಾಧ್ಯಮದವರು ಒಂದು ಧನ್ಯವಾದ ಹೇಳ್ತೇನೆ.
ಬ್ಯಾಂಕಿನ ಅಭಿವೃದ್ಧಿ, ಬ್ಯಾಂಕಿನ ಅಭಿವೃದ್ಧಿ.
ನಾನು ಇದೇ ಬ್ಯಾಂಕಿನಲ್ಲಿ ಸುಮಾರು 41 ವರ್ಷಗಳ ಕಾಲ ಅದು ತಳ ದರ್ಜೆಯಿಂದ ಹಿಡ್ಕೊಂಡು ಮೇಲ್ದರ್ಜೆ ಪ್ರಧಾನ ವ್ಯವಸ್ಥಾಪಕರ ಹುದ್ದೆಯಾಗಿ ನಿರ್ವಹಿಸಿ ನಿವೃತ್ತಿ ಹೊಂದಿ ಇವತ್ತು ಇದೇ ಬ್ಯಾಂಕಿಗೆ ನಿರ್ದೇಶಕನಾಗಲು ಬಯಸುತ್ತೇನೆ. ಅದು ತಮ್ಮ ಎಲ್ಲ ಸಹಕಾರ, ಮಾಧ್ಯಮದವ್ರ ಸಹಕಾರ, ನಮ್ಮ ಬ್ಯಾಂಕಿನ ಷೇರುದಾರ ಸಹಕಾರ ಅತಿ ಮುಖ್ಯವಾಗಿರ್ತದೆ.
ಸದಾ ನನ್ನ ಪ್ರಚಂಡ ಬಹುಮತದಿಂದ
ಅದನ್ನೆಲ್ಲರೂ ಇದೆಲ್ಲ ಪ್ರಚಂಡ ಬಹುಮತದಿಂದ ನನ್ನ ಆರಿಸಿ ತರಬೇಕಂತ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಸೇವೆ.
ಇವತ್ತಿನ ದಿವಸ ಚಿತ್ತರಗಿ ವಿಜಯ ಮಹಾಂತ ಶಿವಯೋಗಿಗಳವರ ನಾಮಸ್ಮರಣೆಯಲ್ಲಿರ್ತಕ್ಕಂಥ ವಿಜಯ ಮಹಾಂತೇಶ್ ಸಹಕಾರಿ ಬ್ಯಾಂಕ್ ಹುನಗುಂದ ಇದರ ಚುನಾವಣೆ ಷೇರ್ದಾರ ಮತದಾರ ಬಾಂಧವರೆಲ್ಲರೂ ದಯವಿಟ್ಟು ಕೃಪೆ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತೀವಿ. ನಮ್ಮ ಅಭ್ಯರ್ಥಿಯಾದಂಥ ಚಂದ್ರಶೇಖರ್ ಮಹಾಂತಪ್ಪ ಕಾಮಾರ್ ಅವರು ಈ ಬ್ಯಾಂಕಿನಲ್ಲಿ ದ್ವಿತೀಯ ದರ್ಜೆ ಗುಮಾಸ್ತರಾಗಿ ಜನರಲ್ ಮ್ಯಾನೇಜರ್ ಆಗುವವರೆಗೂ ಹುದ್ದೆಯನ್ನು ಅಲಂಕರಿಸಿ ಸಾಕಷ್ಟು ಜನರಿಗೆ ನೋವು ಕಷ್ಟ ಎಲ್ಲವನ್ನೂ ನಿವಾರಣೆ ಮಾಡಿ ಷೇರುದಾರ ಸದಸ್ಯರ ಮನಸ್ಸನ್ನು ಗೆದ್ದಿದ್ದಾರೆ ಅಂತ ನಾನು ಆಸೆ ಪಡ್ತೇನೆ. ಅವರ ಒಂದು ಏನಾದರೂ ಸಹಾಯ ಕೇಳಿದರೆ ಇಲ್ಲ ಅನ್ನೋ ಭಾವನೆ ಅವರಲ್ಲಿ ಇಲ್ವೇ ಇಲ್ಲ. ಆ ವಿಷಯ ಒಳಗೆ ದಯವಿಟ್ಟು ಈ ಸಲದ ಚುನಾವಣೆಯಲ್ಲಿ ಚಂದ್ರಶೇಖರ್ ಮಹಾಂತಪ್ಪ ಕಾಮಾರ್ ಅವರನ್ನು ಅತ್ಯಧಿಕ ಮತಗಳ ಅಂತರದಿಂದ ಗೆಲ್ಲಿಸಿದಾಗ ನಾವು ಬ್ಯಾಂಕ್ನಲ್ಲಿ ಏನಾದರೂ ಕಷ್ಟ ಸುಖ ಹೇಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತಹ ಭಾವನೆಯನ್ನು ವ್ಯಕ್ತಪಡಿಸುತ್ತಾ, ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಹುನಗುಂದ ಇಷ್ಟು ಪ್ರತಿಷ್ಠಿತ ಪಟ್ಟಣ ನಗರ, ಇಲ್ಲಿ ವಿಜಯ ಮಹಾಂತೇಶ್ ಸರ್ಕಲ್ ಅಂತ ಅಷ್ಟೇ ಇತ್ತು. ಅಲ್ಲಿ ಒಂದು ಮೂರ್ತಿ ಕೂಡ್ಸಕ್ಕೂ ಆಗಿಲ್ಲ. ಅದು ಯೋಗ ಯೋಗ ಏನೋ ಚಿತ್ರಿಯವರೇ ಆದಂತ ನಮ್ಮ ಕಾಮಾ ಸಾಹೇಬರು ಬ್ಯಾಂಕಿನ ಸಿಬ್ಬಂದಿಗಳಿಂದ ಒಂದು ಹಣವನ್ನು ಸಂಗ್ರಹಿಸಿ ಸನ್ಮಾನ್ಯ ದೊಡ್ಡನಗೌಡ ಪಾಟೀಲ್ರವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಸರ್ಕಲ್ ಕಟ್ಟಿಸಿ ಅಲ್ಲಿ ವಿಜಯ ಮಹಾಂತ ಶಿವಯೋಗಿಗಳವರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದಂಥ ಕೀರ್ತಿ ಶ್ರೀಮಾನ್ ಚಂದ್ರಶೇಖರ್ ಕಾಮಾ ಅವರಿಗೆ, ಬ್ಯಾಂಕಿನ ಸಿಬ್ಬಂದಿಗೆ ಹೋಗುತ್ತಂತೇಳಿ ನಾನು ಇಷ್ಟಪಡ್ತೀನಿ. ಅದಕ್ಕೆ ಸೃಜನಶೀಲರಾಗಿ ಸಮಾಜದೊಂದಿಗೆ ಹೊಂದ್ಕೊಂಡು ಎಲ್ಲ ಸಮಾಜದವರನ್ನು ಒಗ್ಗೂಡಿಸಿಕೊಂಡು ಮುನ್ನಡೆತಕ್ಕಂಥ ಶಕ್ತಿ ಅವರಲ್ಲಿ ಐತಿ. ಅದಕ್ಕೆ ತಮಗೆಲ್ಲರಿಗೂ ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ, ಅವರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಅಂತೇಳಿ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ನಾನು.
ಇನ್ನಷ್ಟು ಸುದ್ದಿಗಳಿಗಾಗಿ Honnadhwani Kannada news channel subscribe ಮತ್ತು ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ, ಬೆಂಬಲಿಸಿ.